ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಗಿಲ್ಲಿ ಯಾವುದರಿಂದ ಮೊದಲದಾಗಿ ಜನರಿಗೆ ಪರಿಚಯ ಆಗಿದ್ದು ಅಂದರೆ ಅದು ನಲ್ಲಿ ಮೂಳೆಯಿಂದ. ನಲ್ಲಿ ಮೂಳೆ ಒಂದು ಕಾನ್ಸೆಪ್ಟ್ ಏನಿತ್ತು ಅದರ ಬೇಸಿಸ್ನಲ್ಲಿ ಒಂದು ವಿಡಿಯೋವನ್ನು ಮಾಡ್ತಾರೆ. ಅದೊಂದು ತುಂಬಾ ವೈರಲ್ ಆಗಿ ನಲ್ಲಿ ಮೂಳೆ ಅನ್ನುವಂಥದ್ರಿಂದಾನೇ ಗಿಲ್ಲಿಯವರು ಹುಟ್ಕೊಳ್ತಾರೆ ಅಂತಲೇ ಹೇಳಿದ್ರು ತಪ್ಪಾಗಲಾರ್ದು. ಯಾಕೆ ಅಂದರೆ ಅವರ ಕಾನ್ಸೆಪ್ಟ್ ಆ ರೀತಿಯಾಗಿತ್ತು. ಆ ನಲ್ಲಿ ಮೂಳೆಯಿಂದಾನೇ ಇವ ಗಿಲ್ಲಿಯವರನ್ನು ಮೊದಲನೇದಾಗಿ ಎಲ್ಲರೂ ಕೂಡ ಜನರು ಗುರುತಿಸಿದ್ದು. ಈಗ ಒಂದು ಬಿಗ್ ಬಾಸ್ ಮನೆಯಲ್ಲೂ ಸಹ ನಲ್ಲಿ ಮೂಳೆಯನ್ನು ತಿಂದು ಕುಟ್ಟಿ ಕುಟ್ಟಿ ತಿಂದು ಬಿಗ್ ಬಾಸ್ ಮನೆಯಲ್ಲಿ ಒಂದು ಅವರ್ ನಿದ್ದೆ ಮಾಡಬೇಕು ಅಂತ ಹೇಳಿ ಒಂದು ಕೂಡ ಅವರ ಆಸೆಯಾಗಿತ್ತು. ಅದನ್ನು ಬಿಗ್ ಬಾಸ್ ಮನೆಯಿಂದ ಅದನ್ನು ಫುಲ್ಫಿಲ್ ಮಾಡಿದ್ದಾರೆ. ಆ ಆಸೆಯಂತೆಯೇ ಗಿಲ್ಲಿ ನಲ್ಲಿ ಮೂಳೆಯನ್ನು ಕೊಟ್ಟ ತಕ್ಷಣ ಅವ್ರಿಗೆ ಒಂದು ಅರೇಂಜ್ ಮಾಡಿರ್ತಾರೆ, ಒಂದು ತಟ್ಟೆ ತುಂಬ ಪೂರ್ತಿಯಾಗಿ. ಅದರಲ್ಲಿ ನಲ್ಲಿ ಗಿಲ್ ನಲ್ಲಿ ನಲ್ಲಿ ಮೂಳೆಯನ್ನು ಗಿಲ್ಲಿಯವರು ಕುಟ್ಟಿ ಕುಟ್ಟಿ ತಿಂದು ಅವರು ಊಟವನ್ನು ಸವಿದಿದ್ದಾರೆ. ಇದನ್ನು ನೋಡ್ತಾ ಇದ್ದಾರೆ ಎಲ್ಲ ಸ್ಪರ್ಧಿಗಳು ಸಹ. ಬೇರೆಯವರ ಸ್ಪರ್ಧೆಯ ಜೊತೆ ಕೇಳಿದರೂ ಸಹ ಕೊಡುವಂತಿಲ್ಲ. ಯಾಕೆ ಅಂತ ಅಂದರೆ ಅದೊಂದು ರೂಲ್ಸ್, ಯಾವರ ವಿಶ್ ಏನಿರುತ್ತೆ ಅವ್ರಿಗೆ ಮಾತ್ರ ಅದು ಇರುವಂಥದ್ದು. ಗಿಲ್ಲಿ ಆಗಿ ರಘು ಅವರಾಗಿರ್ಬೋದು, ಧನುಷ್ ಅವರಾಗಿರ್ಬೋದು, ಎಲ್ಲರೂ ಸಹ ನೋಡ್ತಾ ಇರ್ತಾರೆ, ಕಾವ್ಯ ಅವರಾಗಿರ್ಬೋದು. ಆದರೆ ಯಾರ ಜೊತೆನೂ ಸಹ ಶೇರ್ ಮಾಡುವಂತೆ ಇಲ್ಲ. ಯಾಕಂದರೆ ಆ ಊಟವನ್ನು ಅರೇಂಜ್ ಮಾಡಿದ್ದು ಗಿಲ್ಲಿಗೆ ಮಾತ್ರ. ಯಾಕಂದರೆ ಇದು ಗಿಲ್ಲಿಯ ಆಸೆಯಾಗಿರುತ್ತೆ. ಹಾಗಾಗಿ ಗಿಲ್ಲಿಯು ಊಟ ಊಟವನ್ನು ಪೂರ್ತಿಯಾಗಿ ಮಾಡಿ ತುಂಬ ತಟ್ಟೆಲಿದ್ದಂತಹ ಆ ಸಾಂಬಾರು ಏನಿದೆ ಎಲ್ಲವನ್ನ ಸಹ ಸವಿದಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.